ರಾಜಧಾನಿ ಬೆಂಗಳೂರಿಗೆ ಹಳದಿ ಸುಂದರಿಯರು ಲಗ್ಗೆ ಇಡಲಿದ್ದಾರೆ. ಕೆಲ ದಿನಗಳ ಹಿಂದೆಯಷ್ಟೇ ಚೀನಾದಿಂದ ಬೆಂಗಳೂರಿಗೆ ಆಗಮಿಸಿದ ಸುಂದರಿಯರ ಫೋಟೋಗಳು ಬಿಡುಗಡೆ ಆಗಿದ್ದು, ಹೊಸತನ ಕಣ್ಮನ ಸೆಳೆಯುತ್ತಿದೆ. ಯಾರಪ್ಪ ಈ ಹಳದಿ ಸುಂದರಿ ಅಂತೀರಾ? ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
nammametro ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದ್ತಾ ಇದೆ. ಮೊದಲ ಬಾರಿಗೆ ಚಾಲಕರಹಿತ ಮೆಟ್ರೋ ರೈಲನ್ನ ಬೆಂಗಳೂರಿನಲ್ಲಿ ಪರಿಚಯಿಸೋಕೆ ಬಿಎಂಆರ್ಸಿಎಲ್ ಮುಂದಾಗಿದೆ. ಚಾಲಕರಹಿತ ಮೆಟ್ರೋ ಸಂಚಾರಕ್ಕೆ ಭರದಿಂದ ಸಿದ್ಧತೆ ಸಾಗ್ತಾ ಇದೆ. ಈಗಾಗಲೇ ಚಾಲಕರಹಿತ ರೈಲಿನ ಬೋಗಿಗಳು ಹೆಬ್ಬಗೋಡಿಗೆ ಬಂದು ತಲುಪಿವೆ. ಆರು ಬೋಗಿಗಳ ಎರಡು ಸೆಟ್ ಚಾಲಕರಹಿತ ಮೆಟ್ರೋವನ್ನ ಜನವರಿ ಇಪ್ಪತ್ನಾಲ್ಕರಂದು ಶಾಂಘೈ ಬಂದರಿನಿಂದ ರವಾನಿಸಲಾಗಿತ್ತು. ಫೆಬ್ರವರಿ ಆರರಂದು ಅವು ಚೆನ್ನೈ ಬಂದರಿಗೆ ತಲುಪಿದ್ವು. ಕಸ್ಟಮ್ಸ್ನಿಂದ ಅನುಮತಿ ಪಡೆದ ನಂತರ ಅವುಗಳನ್ನು ಫೆಬ್ರವರಿ ಹದಿನಾಲ್ಕರಂದು ಬೆಂಗಳೂರಿಗೆ ತರಲಾಯಿತು. ನಂತರ ಹೆಬ್ಬಗೋಡಿ ಡಿಪೋದಲ್ಲಿ ಹಳಿಗೆ ಜೋಡಿಸಿದ ಬಳಿಕ ಮೆಟ್ರೋ ರೈಲಿನ ಮೇಲೆ ಸುತ್ತಲಾಗಿದ್ದ ಕವರನ್ನು ತೆಗೆಯಲಾಗಿದೆ. ಈಗ ಈ ಫೋಟೋಗಳು ವೈರಲ್ ಆಗಿವೆ. ಚಾಲಕರಹಿತ ರೈಲು ನಮ್ಮ ಮೆಟ್ರೋದ ಹಳದಿ ಮಾರ್ಗದಲ್ಲಿ ಕಾರ್ಯನಿರ್ವಹಿಸಲಿದೆ. ಹಳದಿ ಮಾರ್ಗವು ರಾಷ್ಟ್ರೀಯ ವಿದ್ಯಾಲಯ ರಸ್ತೆಯಿಂದ ಬೊಮ್ಮಸಂದ್ರಕ್ಕೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಇದು ದಕ್ಷಿಣ ಬೆಂಗಳೂರಿನ I T ಕಂಪನಿಗಳ ಕೇಂದ್ರವಾಗಿರುವ ಎಲೆಕ್ಟ್ರಾನಿಕ್ ಸಿಟಿಗೆ ಸಂಪರ್ಕಿಸುವ ನಿರ್ಣಾಯಕ ಮಾರ್ಗ. ಕೋಲ್ಕತ್ತಾದಲ್ಲಿರುವ ಚಿಟಾಗರ್ ರೈಲು ಸಿಸ್ಟಮ್ ಸಂಸ್ಥೆ ನಮ್ಮ ಮೆಟ್ರೋಗಾಗಿ ಕೋಚ್ಗಳನ್ನು ತಯಾರಿಸ್ತಾ ಇದೆ. ವರದಿಗಳ ಪ್ರಕಾರ ಕಂಪನಿಯು ಏಪ್ರಿಲ್ನಿಂದ ಪ್ರತಿ ತಿಂಗಳು ಆರು ಕೋಚ್ಗಳ ಎರಡು ಸೆಟ್ಗಳನ್ನು ವಿತರಿಸುವುದಕ್ಕೆ ಪ್ರಾರಂಭಿಸಬಹುದು ಅಂತ ಹೇಳಲಾಗಿದೆ. ಬಿಎಂಆರ್ಸಿಎಲ್ ಆರು ಕೋಚ್ಗಳ ಎರಡು ಸೆಟ್ಗಳನ್ನು ಚೀನಾದಿಂದ ಆಮದು ಮಾಡಿಕೊಂಡಿದ್ದಾರೆ. ಉಳಿದ ಇನ್ನೂರ ನಾಲ್ಕು ಕೋಚ್ಗಳನ್ನು ಕೋಲ್ಕತ್ತಾದಿಂದ ತರಿಸಲಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿಎಂಆರ್ಸಿಎಲ್ ಚೀನಾದ ಸಿಆರ್ಆರ್ಸಿ ನಾನ್ಜಿಂಗ್ ಪುಜೇನ್ ಜೊತೆ ಇನ್ನೂರ ಹದಿನಾರು ಕೋಚ್ಗಳನ್ನು ಖರೀದಿ ಮಾಡೋಕೆ ಒಪ್ಪಂದ ಮಾಡಿಕೊಂಡಿತ್ತು. ಸ್ಥಳೀಯ ಮಾರಾಟಗಾರರನ್ನ ಗುರುತಿಸೋಕೆ ತಡವಾಗಿದ್ದರಿಂದ ಪೂರೈಕೆ ತಡವಾಗಿತ್ತು. ಸಿಆರ್ಸಿಸಿ ಈಗ ಚಿಟಾಗಾ ರೈಲ್ ಸಿಸ್ಟಮ್ನೊಂದಿಗೆ ಪಾಲುದಾರಿಕೆ ಹೊಂದಿದ್ದು, ಕೋಲ್ಕತ್ತಾದಿಂದ ಮೆಟ್ರೋ ರೈಲುಗಳು ಬೆಂಗಳೂರಿಗೆ ಬಂದಿವೆ. ಆರು ತಿಂಗಳು ಪರೀಕ್ಷೆ. ಬಿಎಂಆರ್ಸಿಎಲ್ ಅಧಿಕಾರಿಗಳ ಪ್ರಕಾರ ಹಳದಿ ಮಾರ್ಗದಲ್ಲಿ ತಕ್ಷಣವೇ ಮೆಟ್ರೋ ಸಂಚಾರ ಪ್ರಾರಂಭ ಆಗಲ್ಲ. ಆಮದು ಮಾಡಿಕೊಂಡಿರೋ ರೈಲುಗಳನ್ನು ಪರೀಕ್ಷಾ ಹಳಿಗೆ ಸ್ಥಳಾಂತರ ಮಾಡಲಾಗತ್ತೆ. ಅಲ್ಲಿ ಕಠಿಣ ಪರೀಕ್ಷೆಗಳ ನಂತರ ಅವುಗಳನ್ನು ಮುಖ್ಯ ಟ್ರ್ಯಾಕ್ಗೆ ಸ್ಥಳಾಂತರ ಮಾಡಲಾಗತ್ತೆ. ಅಲ್ಲಿ ಸುಮಾರು ಹದಿನೈದು ಪರೀಕ್ಷೆಗಳು ನಡೆಯಲಿವೆ. ಪರೀಕ್ಷಾರ್ಥ ಸಂಚಾರ. ಪರೀಕ್ಷೆಗಳು ಮುಗಿದ ಬಳಿಕ ರೈಲ್ವೆ ಇಲಾಖೆ ಸೇರಿ ಇತರೆ ಎರಡು ಇಲಾಖೆಗಳು ಸುರಕ್ಷತಾ ಕ್ರಮಗಳನ್ನು ಪ್ರಮಾಣೀಕರಿಸಬೇಕು. ಅದಾದ ಬಳಿಕ ಹಳದಿ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಸಾರ್ವಜನಿಕರಿಗೆ ಲಭ್ಯ ಆಗಲಿದೆ. ಇದೆಲ್ಲ ಮುಗಿಯಲು ಆರು ತಿಂಗಳು ಬೇಕಾಗಬಹುದು ಅಂತ ಬಿಎಂಆರ್ಸಿಎಲ್ ಹೇಳಿದೆ. ಎಲ್ಲೆಲ್ಲಿ ನಿಲ್ಲಲಿದೆ ಹಳದಿ ಬಣ್ಣದ ಮೆಟ್ರೋ?
ಆರ್ವಿ ರಸ್ತೆ, ರಾಗಿಗುಡ್ಡ, ಜಯದೇವ ಆಸ್ಪತ್ರೆ, B T M layout, Central Silk Board, Bommanahalli, Hongasandra, Kudlu Gate, Singasandra, ಹೊಸ ರಸ್ತೆ, Beratena Agrahara, Electronic City, Infosys Foundation, Konappana Agrahara, Huskur ರಸ್ತೆ, ಹೆಬ್ಬಗೋಡಿ ಮತ್ತು ಬೊಮ್ಮಸಂದ್ರ ಇವು ಹಳದಿ ಮಾರ್ಗದ ರೈಲು ನಿಲ್ಲುವ ಸ್ಥಳಗಳಾಗಿವೆ. Bureau report, Zee Kannada news. Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.